ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದು ಭಾನುವಾರದ ವ್ಲಾಗು. ಇದು ರೊಟ್ಟಿ ಪಂಚಮಿ ಅಥವಾ ರೊಟ್ಟಿ ಹಬ್ಬ ಅಂತ ನಾವು ಕರಿತೀವಿ. ಪಂಚಮಿ ಹಬ್ಬದ ಹಿಂದಿನ ದಿನ ಅಂದರೆ ಸೋಮವಾರ ಚೌತಿ ಇದೆ, ಮಂಗಳವಾರ ಪಂಚಮಿ ಹಬ್ಬ ಇದೆ. ಇವತ್ತು ಭಾನುವಾರ. ಭಾನುವಾರ ರೊಟ್ಟಿ ಹಬ್ಬ ಅಂತ ಮಾಡ್ತೀವಿ ನಮ್ಮ ಕಡೆ. ರೊಟ್ಟಿ ಹಬ್ಬ ಅಥವಾ ರೊಟ್ಟಿ ಪಂಚಮಿ ಅಂತ ಕರಿತೀವಿ ಇದಕ್ಕೆ. ಈ ರೊಟ್ಟಿ ಹಬ್ಬ, ರೊಟ್ಟಿ ಪಂಚಮಿ ಮಾಡೋದು ಏನಪ್ಪ ಅಂದರೆ, ಎಲ್ಲರೂ ವಿವಿಧ ರೀತಿ ಬಗೆ ಬಗೆಯ ತರಕಾರಿ ಪಲ್ಯಗಳು ಮಾಡ್ತಾರೆ, ಮತ್ತು ಕಾಳು ಪಲ್ಯಗಳು ಮಾಡ್ತಾರೆ. ಕಂಪಲ್ಸರಿ ರೊಟ್ಟಿ ಅಂತೂ ಇವತ್ತು ಮಾಡೇ ತಿರ್ತಾರೆ. ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಅಥವಾ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಈ ರೀತಿ ಅವ್ರವ್ರ ಮನೆಯಲ್ಲಿ ಯಾವ್ಯಾವ್ದು ರೀತಿ ಆಗಿರ್ತಕ್ಕಂಥ ರೊಟ್ಟಿಗಳ್ನ ಊಟ ಮಾಡ್ತಾರೋ ಆ ರೀತಿ ರೊಟ್ಟಿಗಳ್ನ ಮಾಡ್ತಾರೆ. ನಾನು ಮತ್ತು ದೊಣ್ಣೆ ಮೆಣಸಿನ್ಕಾಯಿ, ಹೀರೆಕಾಯಿ ಮಿಕ್ಸ್ ಮಾಡಿಬಿಟ್ಟು ಎಣ್ಗಾಯಿ ಮಾಡಿದೆ. ಮತ್ತು ಸಬ್ಸಿಗೆ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸ್ವಲ್ಪ ಪುಂಡಿ ಸೊಪ್ಪು ಹಾಕಿ ಬೇಳೆ, ತೊಗರಿಬೇಳೆ, ಹೆಸ್ರುಬೇಳೆ ಮಿಕ್ಸ್ ಮಾಡಿ ಗಡಿಸೊಪ್ಪಿನ ರೀತಿ ಮಾಡಿದೆ. ಗಡಿಸೊಪ್ಪು ಅಂದರೆ ಗಟ್ಟಿ ಪಲ್ಯ ಅಂತೀವಿ ಅಥವಾ ದಾಲ್ ಥರ ಮಾಡ್ತೀವಲ್ಲ, ಅದಕ್ಕೆ ಗಟ್ಟಿ ಸೊಪ್ಪು ಅಥವಾ ಗಡಿಸೊಪ್ಪು ಅಂತ ಹಿಂಗೆ ಕರಿತೀವಿ ನಾವು. ಅದನ್ನೊಂದು ಪಲ್ಯ ಮಾಡಿದ್ದೆ. ದೊಣ್ಣೆ ಮೆಣಸಿನ್ಕಾಯಿ, ಹೀರೆಕಾಯಿ ಹಾಕಿ ಎಣ್ಗಾಯಿ ರೀತಿ ಅದು ಒಂದು ಮಾಡಿದ್ದೆ. ನೆಕ್ಸ್ಟು ಇದು ಉದ್ದುದ್ದ ಮೆಣಸಿನ್ಕಾಯಿನ ಮಧ್ಯದಲ್ಲಿ ಕೊರ್ಕೊಂಡು ಉಪ್ಪು, ಜೀರಿಗೆ, ಸ್ವಲ್ಪ ಪುಟಾಣಿ ಪುಡಿ ಮತ್ತು ಶೇಂಗಾ ಪೌಡ್ರು, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿ ಅದನ್ನು ಈ ಕೊರ್ಕೊಂಡಿರೋ ಉದ್ದುದ್ದ ಮೆಣಸಿನ್ಕಾಯಿ ಮಧ್ಯೆ ಫಿಲ್ ಮಾಡಿ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಡೀಪ್ ಫ್ರೈ ಮಾಡಿ ಹುರಿದ್ರೆ ಇದು ರೊಟ್ಟಿ ಜೊತೆಗೆ ತಿನ್ನೋಕೆ ಭಾಳ ರುಚಿಯಾಗಿರುತ್ತೆ. ಇದನ್ನೆಲ್ಲರೂ ಮಾಡಿಕೊಳ್ಳ್ರಿ. ಭಾಳ ನಾನು ಮಾಡಿದ್ದ ರೆಸಿಪಿ, ನಾನು ಹೇಳಿದ ರೆಸಿಪಿ, ಸಾರಿ, ನಾನು ಹೇಳಿದ ರೆಸಿಪಿನ ಕೇಳಿಕೊಂಡು ಈ ಮೆಣಸಿನ್ಕಾಯಲ್ಲಿ ಉಪ್ಪು, ಜೀರಿಗೆ, ಪುಟಾಣಿ ಪೌಡ್ರು, ಶೇಂಗಾ ಪೌಡ್ರು ತುಂಬಿ ಹುರ್ಕೊಂಡು ಮಾಡ್ಕೊಂಡು ನೋಡಿ. ನೀವು ನನಗೆ ಹೇಳ್ತೀರ ನೆಕ್ಸ್ಟ್ ಅದು ಹೆಂಗೆ ಬಂದಿತ್ತು ಅಂತಲೇ. ಅಷ್ಟು ರುಚಿಯಾಗಿರುತ್ತೆ ಇದು. ಸ್ವಲ್ಪ ಖಾರ ಕಡಿಮೆ ಇರೋ ಮೆಣಸಿನ್ಕಾಯಿ ತೊಗೋಬೇಕು. ಈ ರೀತಿ ಹುರ್ಕೊಂಡು ರೈಸ್ ಜೊತೆಗೆ, ರೊಟ್ಟಿ ಚಪಾತಿ ಜೊತೆ ತಿನ್ನೋಕ್ಕೆ ಭಾಳ ಚೆನ್ನಾಗಿರುತ್ತೆ. ಮತ್ತು ನಾನು ಬದನೆಕಾಯಿ ಎಣ್ಗಾಯಿನೂ ಮಾಡಿಕೊಂಡೆ. ಬದನೆಕಾಯಿ ಎಣ್ಗಾಯಿಗೆ ಸ್ವಲ್ಪ ಗಟ್ಟಿಯಾಗಿ ರೆಡಿ ಮಾಡಿಕೊಂಡೆ ಮಸಾಲಾನ. ರಸದ ಥರ ಬೇಡ, ಸ್ವಲ್ಪ ಡ್ರೈ ಥರ ಇರಲಿ ಅಂತ ಸ್ವಲ್ಪ ಒಣ ಕೊಬ್ಬರಿ ಜಾಸ್ತಿ ಹಾಕಿ, ಒಣ ಖಾರ ಮತ್ತು ಸ್ವಲ್ಪ ಶೇಂಗಾ ಬೀಜ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಮಿಕ್ಸಿ ಮಾಡಿಕೊಂಡು ಈರುಳ್ಳಿ ಒಗ್ಗರಣೆಯಲ್ಲಿ ಬದನೆಕಾಯಿ ಮಧ್ಯದಲ್ಲಿ ಎಣ್ಗಾಯ್ದು ಎಲ್ಲ ಮಸಾಲೆ ತುಂಬಿ ಅದನ್ನು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡು ಆಮೇಲೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ. ಇದನ್ನು ಗಟ್ಟಿಯಾಗಿ ಮಾಡೋಣ ಅಂತ ಅನ್ನಿಸ್ತು. ಯಾವಾಗಲೂ ನಾನು ಸ್ವಲ್ಪ ಗ್ರೇವಿ ರಸ ಜಾಸ್ತಿ ಇರೋ ಥರ ಎಣ್ಗಾಯಿ ಮಾಡ್ತಿದ್ದೆ. ಈ ಸಲ ಈ ರೀತಿಯಾಗಿ ಮಾಡಿದೆ, ಭಾಳ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಯಾಕಂದರೆ ಭಾಳ ಡ್ರೈ ಮಾಡಿರ್ತೀವಲ್ಲ. ಹಾಗಾಗಿ ಈ ರೀತಿ ಇವತ್ತಿನ ನನ್ನ ಪಲ್ಯಗಳು. ಇನ್ನೂ ಕಾಳಿನ ಪಲ್ಯ ಮಾಡಬೇಕಾಗಿತ್ತು, ಬಟ್ ತಿನ್ನೋಕ್ಕೆ ಮನೆಯಲ್ಲಿ ನಾನು ನಮ್ಮ ಮನೆಯವ್ರು ಇಬ್ಬರೇ ಇರೋದ್ರಿಂದ ನಾನು ಸ್ವಲ್ಪ ದಿನಸುಗಳೇ ಮಾಡಿದೆ ಇವತ್ತು. ಮತ್ತು ಮೊಸರು ಬುತ್ತಿನೂ ಮಾಡಿದೆ, ಸ್ವಲ್ಪ ವೈಟ್ ರೈಸು ಮಾಡಿದ್ದೆ. ರೊಟ್ಟಿನೂ ಕಂಪಲ್ಸರಿ ರೊಟ್ಟಿ ಮಾಡಲೇಬೇಕಲ್ಲ, ಇದು ರೊಟ್ಟಿ ಹಬ್ಬ, ರೊಟ್ಟಿ ಪಂಚಮಿ ಅಂತ ಅಂದ್ನಲ್ಲ ನಾನು. ಬಿಳಿ ಎಳ್ಳಿದ್ದು ನನ್ನ ಹತ್ರ ಬಿಳಿ ಎಳ್ಳುಗಳ್ನ ಹಚ್ಚಿನೇ ರೊಟ್ಟಿ ಮಾಡಿದರೆ ಹಬ್ಬದಲ್ಲಿ ಏನೋ ಅದು ಒಂಥರ ವಿಶೇಷ. ಹಾಗಾಗಿ ಜೋಳದ ರೊಟ್ಟಿಗೆ ಸ್ವಲ್ಪ ಬಿಳಿ ಎಳ್ಳಿದ್ವು, ಬಿಳಿ ಎಳ್ಳು ಹಚ್ಚಿ ರೊಟ್ಟಿ ಸುಟ್ಟೆ. ರೊಟ್ಟಿ ಸುಟ್ಟು ಸ್ವಲ್ಪ ಒಂದು 10 ರೊಟ್ಟಿಯಷ್ಟು ಖಡಕ್ ರೊಟ್ಟಿ ಮಾಡಿ ತಕ್ಕೊಂಡೆ. ಸ್ವಲ್ಪ ಮೆತ್ತನ ರೊಟ್ಟಿನೂ ಒಂದು 10 ರೊಟ್ಟಿಯಷ್ಟು ಮೆತ್ತನ ರೊಟ್ಟಿನೂ ಮಾಡ್ಕೊಂಡ್ವಿ. ಈ ರೀತಿ ಇತ್ತು ಇವತ್ತಿನ ರೊಟ್ಟಿ ಪಂಚಮಿ, ರೊಟ್ಟಿ ಹಬ್ಬ ಅಂತ. ಸಂಡೇ ಬೇರೆ, ನಿನ್ನೆ ಉಂಡೆ ಬೇರೆ ಮಾಡಿದ್ದೆ. ಉಂಡೆ ಮಾಡಿದಾಗ ಸ್ವಲ್ಪ ಪಾತ್ರೆಗಳೆಲ್ಲ ಅಂಟಂಟಾಗಿರ್ತವು. ಬೆಳಗ್ಗೆ ಎದ್ದು ಆ ಪಾತ್ರೆ ಅಂಟಾಗಿರೋ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ನೆಲ ಎಲ್ಲ ಗಲೀಜಾಗಿತ್ತು ಉಂಡೆ ಮಾಡಿದ್ದೆಲ್ಲ, ಪಾಕದ್ದೆಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಈ ರೊಟ್ಟಿ ಹಬ್ಬದ ಇಷ್ಟೆಲ್ಲ ದಿನಸು ರೊಟ್ಟಿ ಎಲ್ಲದನ್ನೂ ಮುಗಿಸಿ ಮತ್ತು ಸ್ನಾನ, ದೇವ್ರಿಗೆ ನೈವೇದ್ಯ ಆದಮೇಲೆ ಊಟ ಮಾಡಬೇಕು ಕಂಪಲ್ಸರಿ. ಇವತ್ತು ಪಂಚಮಿ, ರೊಟ್ಟಿ ಪಂಚಮಿ ಅಂತ ಕರಿತೀವಿ ಅಂದಮೇಲೆ ಇಷ್ಟೆಲ್ಲ ದೇವ್ರ ಹೆಸ್ರು ಹೇಳಿ ಹಬ್ಬಗಳಿಗೆ ಅಂತಲೇ ಮಾಡಿರ್ತೀವಲ್ಲ, ಹಾಗಾಗಿ ದೇವ್ರ ಪೂಜೆನೂ ಮಾಡಿ ಸ್ವಲ್ಪ ನೈವೇದ್ಯನೂ ಮಾಡಿ ಸ್ವಾಮಿಗೆ ಸರ್ವೇ ಜನ ಸುಖಿನೋ ಭವಂತು ಭಗವಂತ ಅಂತ ಕೇಳಿಕೊಂಡು ನಾನು ಇದನ್ನೆಲ್ಲ ಮುಗಿಸೋ ಅಷ್ಟೊತ್ತಿಗೆ 1:30 ಆಗಿತ್ತು. ಊಟ ಮಾಡಿಕೊಂಡು ಇವತ್ತಿನ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಪಲ್ಯಗಳೆಲ್ಲ ತುಂಬ ರುಚಿಯಾಗಿದ್ವು. Thank you. ಎಲ್ಲರೂ ಇದೇ ರೀತಿ ನನ್ನ ವೀಡಿಯೋ ನೋಡ್ತಾ ಇರಿ, ಪ್ರೋತ್ಸಾಹ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ. Thank you.